Ladies and gentleman, C M Siddaramaiah ಸಂಪುಟ ಪುನರ್ರಚನೆ ಟೆನ್ಷನ್ನಲ್ಲಿದ್ರೆ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಪಾರ್ವತಿ ಅವರಿಗೆ ವೈದ್ಯಕೀಯ ಚಿಕಿತ್ಸೆ ನಡೆದಿದೆ. ಪತ್ನಿಯನ್ನ ನೋಡಲು ಸಿಎಂ ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ತನ್ನ ಪತಿ ಯಾವುದಾದ್ರೂ ಅಧಿಕಾರದಲ್ಲಿದ್ರೆ ಸಾಕು, ಅಂತವರ ಪತ್ನಿ ಅನಾಥ ವ್ಯವಹಾರದಲ್ಲಿ ಸಾಮಾನ್ಯವಾಗಿ ಒತ್ತಡ ಹೇರುತ್ತಲೋ ಪ್ರಭಾವ ಬೀರುವ ಮೂಲಕ ಮೂಗು ತೂರಿಸ್ತಾರೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಪತ್ನಿ, ಮಾಜಿ ಸಚಿವ ಎಚ್ ಆಂಜನೇಯ ಪತ್ನಿ ಪತಿಯ ಅಧಿಕಾರದಲ್ಲಿ ಮೂಗು ತೂರಿಸುವಲ್ಲಿ ಪ್ರಮುಖರು. ಆದ್ರೆ ಸಿಎಂ ಸಿದ್ದರಾಮಯ್ಯರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಮಾತ್ರ ಸಿದ್ದರಾಮಯ್ಯರ ಕೆಲಸದಲ್ಲಾಗ್ಲಿ ರಾಜಕೀಯದಲ್ಲಾಗ್ಲಿ ಯಾವುದೇ ಪ್ರಭಾವ ಬೀರೋದಿಲ್ಲ. ತಾನಾಯ್ತು ತನ್ನ ಕೆಲಸವಾಯ್ತು ಎಂಬಂತಿರ್ತಾರೆ. ಇದರಿಂದಾಗಿಯೇ ಅವರು ಮಾಧ್ಯಮಗಳ ಮುಂದೆ ಬಂದಿದ್ದು ತೀರಾ ಅಪರೂಪವಾಗಿದೆ. ಸಿದ್ದರಾಮಯ್ಯ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸುವಾಗ್ಲೂ ಕೂಡ ಪಾರ್ವತಿ ಅವರು ಬಂದಿರಲಿಲ್ಲ. ಹೀಗಾಗಿ ಅವರ ವಿಡಿಯೋವಾಗಲಿ ಅಥವಾ ಫೋಟೋಗಳಾಗಲಿ ಸಿಕ್ಕಿದ್ದು ಮಾತ್ರ ತೀರಾ ಕಡಿಮೆ.
ಸ್ಥಿರವಾಗಿದೆ, ನೋ ಪ್ರಾಬ್ಲಮ್ಮು,
ಹಾಂ ಸರ್.
ಸ್ಟೇಬಲ್ ಆಗಿದೆ, ಈಗ ಇಂಪ್ರೂವ್ ಆಗ್ತಾ ಇದೆ.
ಓಕೆ, ಎಷ್ಟು ದಿನ ಇರಬೇಕು ಅಂತ ಏನಾದ್ರು ಹೇಳಿದಾರಾ ಏನು?
ನೋಡೋಣ, ಒಂದು ಎರಡು ಮೂರು ದಿನ ಇರಬೇಕಾಗುತ್ತೆ.
ಲಂಗ್ ಇನ್ಫೆಕ್ಷನ್ ಅಷ್ಟೇ.
ಮೈನರ್ ಲಂಗ್ ಇನ್ಫೆಕ್ಷನ್ ಆಗಿದೆ.
ಆದ್ರೆ ಮೈಸೂರಿನ ಮೂಡಾ ಕೇಸ್ನಲ್ಲಿ ಸಿಎಂ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಹೆಸರು ತಳುಕು ಹಾಕಿಕೊಂಡಿತ್ತು. ಮೂಡಾದಿಂದ ಅಕ್ರಮವಾಗಿ ಸೈಟ್ ಪಡೆದಿದ್ದಂತಹ ಆರೋಪ ಕೇಳಿ ಬಂದಿತ್ತು. ಆನಂತರದಲ್ಲಿ ಪಾರ್ವತಿ ಅದರಿಂದಲೂ ಸಹ ಮುಕ್ತಿಯನ್ನ ಪಡೆದ್ರು. ಮೈಸೂರಿನ ಚಾಮುಂಡೇಶ್ವರಿ ಭಕ್ತರಾದಂತಹ ಪಾರ್ವತಿ ಸಿದ್ದರಾಮಯ್ಯ ಜನಸಾಮಾನ್ಯರಂತೆ ಸರತಿಯಲ್ಲಿ ತೆರಳಿ ದೇವರ ದರ್ಶನವನ್ನ ಪಡೆಯುತ್ತಾರೆ. ಹೀಗಾಗಿ ತಾನೊಬ್ಬ ಸಿಎಂ ಸರ್ಕಾರಿ ಭದ್ರತೆಗೆ ಒತ್ತಡ ಹಾಕೋದಿಲ್ಲ, ಯಾವ ಹಮ್ಮು ಬಿಮ್ಮು ಇಲ್ಲದೆ ಜನಸಾಮಾನ್ಯರಂತೆ ದೇವಾಲಯಗಳಿಗೆ ತೆರಳಿ ದರ್ಶನವನ್ನ ಪಡೆಯುತ್ತಾರೆ. ಪಾರ್ವತಿಯವರ ಈ ನಡೆ ಜನರಲ್ಲಿ ಆಶ್ಚರ್ಯವನ್ನ ಮೂಡಿಸ್ತದೆ. ಇತ್ತೀಚೆಗೆ ಹಾಸನದಲ್ಲಿ ಹಾಸನಾಂಬೆ ದರ್ಶನವನ್ನ ಜನಸಾಮಾನ್ಯರಂತೆ ಪಡೆದಿದ್ದು ಕಂಡುಬಂತು. ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡು ಉಸಿರಾಟಕ್ಕೆ ತೊಂದರೆಗೊಳಗಾಗ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡು ಉಸಿರಾಟಕ್ಕೆ ತೊಂದರೆಗೊಳಗಾದಂತಹ ಸಿಎಂ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರಿಂದ ಪಾರ್ವತಿಗೆ ಚಿಕಿತ್ಸೆ ನಡೀತಾ ಇದೆ. ಅತ್ತ ದೆಹಲಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ಜೊತೆಯಲ್ಲಿದ್ರೂ ಟೆನ್ಷನ್ ನಲ್ಲಿದ್ದಾರೆ. ಪತ್ನಿ ಆರೋಗ್ಯದ ಬಗ್ಗೆ ಪುತ್ರ ಹಾಗೂ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ತಂದೆ ಸಿದ್ದರಾಮಯ್ಯಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಆಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿರುವಂತಹ ಪತ್ನಿ ಪಾರ್ವತಿಯನ್ನ ನೋಡಲು ಸಿದ್ದರಾಮಯ್ಯ ಬೆಂಗಳೂರಿಗೆ ಬರಲಿದ್ದಾರೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.